ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಕತ್ತು ನೋವು ಬರುತ್ತೆ. ಈ ಕತ್ತು, ಭುಜ ಇದೆಲ್ಲ ಸ್ಟಿಫ್ ಆಗಿ ಹಿಡ್ಕೊಂಡು ನೋವು ಬರ್ತಾ ಇರುತ್ತೆ. ಅದಕ್ಕೆ ಕಾರಣ ಏನು? ಕತ್ತುಗೆ ಕತ್ತು ನೋವು ಬರ್ಲಿಕ್ಕೆ ಕಾರಣ ಲಂಗ್ಸ್ ಹೀಟ್ ಆಗಿರೋದು, ಅಥವಾ ಲಿವರ್ ಹೀಟ್ ಆಗಿರೋದು, ಅಥವಾ ಯೂರಿನರಿ ಬ್ಲ್ಯಾಡರಲ್ಲಿ ಹೀಟ್ ಆಗಿರೋದು. ಈ ಮೂರು ಕಾರಣಗಳಿಂದ ಕತ್ತು ನೋವು ಬರುತ್ತೆ. ರಾತ್ರಿ ಊಟ ಲೇಟಾಗಿ ಮಾಡೋದ್ರಿಂದ, ರಾತ್ರಿ ಲೇಟಾಗಿ ಮಲ್ಕೊಳ್ಳೋದ್ರಿಂದ, ತುಂಬ ಮೊಬೈಲ್ ನೋಡೋದ್ರಿಂದ, ತುಂಬ ವಿಡಿಯೋ ಗೇಮ್ ಆಡೋದ್ರಿಂದ, ಒಂದೇ ಕಡೆ ಕೂತು ಕೆಲಸ ಮಾಡೋರಿಗೆ ಅಂಥವರಿಗೆ ಜಾಸ್ತಿ ಈ ಭುಜ ನೋವುಗಳು, ಈ ಕತ್ತು ನೋವು ಬರುತ್ತೆ. ಮನಸ್ಸಿನಲ್ಲಿ ಅಸಂತೋಷ, ಏನಾದರೂ ಕೊರಗು ಮುಂತಾದವು ಇದ್ರೂ ಕೂಡ ಲಂಗ್ಸ್ ಮುದುಡುತ್ತೆ. ಆಗ ಉಸಿರಾಟಕ್ಕೆ ತೊಂದರೆ ಆಗತ್ತೆ, ಆಗ ದೇಹಕ್ಕೆ ಆಕ್ಸಿಜನ್ ಕಡಿಮೆ ಆಗುತ್ತೆ. ಆಗ ಈ ಕತ್ತು ಮತ್ತು ಭುಜ ಎಲ್ಲ ನೋವಾಗತ್ತೆ. ಆ ರೀತಿ ಉಸಿರಾಟಕ್ಕೆ ತೊಂದರೆ ಆಗಿ ಆಕ್ಸಿಜನ್ ಕಡಿಮೆ ಆದಾಗ ಸರ್ವೈಕಲ್ನಲ್ಲಿ ಮಾಂಸಖಂಡಗಳು ಹಿಡ್ಕೊಳ್ಳುತ್ತೆ. ಆ ರೀತಿ ಆದಾಗ ಕತ್ತು ನೋವು ಬರುತ್ತೆ. ಲಂಗ್ಸನ್ನು ಸ್ಟ್ರೆಂಥನ್ ಮಾಡಬೇಕು. ಲಂಗ್ಸನ್ನು ಸ್ಟ್ರೆಂಥನ್ ಹೇಗೆ ಮಾಡಬೇಕು ಅಂದರೆ ನೋಡಿ, ಎಡಗೈನಲ್ಲಿ, ಎಡಗೈ ಬಲಗೈ ಎಲ್ಲೂ ಮಾಡ್ಬೋದು. ಇದು ಲಂಗ್ಸ್ ರಿಫ್ಲೆಕ್ಸ್ ಪಾಯಿಂಟ್. ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ ಈ ಜಾಗಕ್ಕೆ ತೆಂಗಿನ ಗರಿಯನ್ನು ಕಟ್ಟಿ, ಅಥವಾ ಬಾಳೆ ಎಲೆಯನ್ನು ಕಟ್ಬೋದು, ಅಥವಾ ಹೊಂಗೆ ಎಲೆಯನ್ನು ಕಟ್ಬೋದು. ಇದು ಒಂದು ಒಂದು ಅಥವಾ ಎರಡು ಗಂಟೆ ಕಾಲ ಕಟ್ಕೊಂಡು ಕಟ್ಕೊಳ್ಳಿ, ಆಮೇಲೆ ತೆಗೆದ್ಬಿಡಿ. ಈ ಥರ ಇಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಇನ್ನೊಂದು ಪಾಯಿಂಟ್ ಯಾವುದು ಅಂತಂದರೆ ಇದು ಈ ಎಡಗೈ ಹೆಬ್ಬೆರಳಿನ ಕೆಳಭಾಗ, ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ, ಒತ್ತಿ ಪ್ರೆಸ್ ಮಾಡಬೇಕು. ಚೆನ್ನಾಗಿ ಹೀಗೆ ಒತ್ತಿ ಪ್ರೆಸ್ ಮಾಡಿದಾಗ ಭುಜ ನೋವು ಕಡಿಮೆ ಆಗುತ್ತೆ, ಕತ್ತು ನೋವು ಕಡಿಮೆ ಆಗುತ್ತೆ. ಮತ್ತೆ ಈ ಥರ ಟೇಪಿಗೆ ಒಂದು ನಾಲ್ಕು ಮೆಂತೆ ಕಾಳು ಹಾಕ್ಬಿಟ್ಟು ಆ ಮೆಂತೆ ಕಾಳನ್ನು ಇಲ್ಲಿ ಟೇಪ್ ಹಚ್ಕೋಬೋದು. ಒಂದು ಅರ್ಧ ಗಂಟೆ ಒಂದು ಗಂಟೆ ಇಟ್ಕೊಂಡು ತೆಗೆದುಬಿಡಿ ಈ ಥರ. ಇದರಿಂದ ನಿಮ್ಮ ಕತ್ತು ಸ್ಟಿಫ್ನೆಸ್ ಆಗಿರೋ ಕತ್ತು ಈಸಿ ಆಗುತ್ತೆ. ಮತ್ತು ವಾರಕ್ಕೊಂದೆರಡು ನುಗ್ಗೆ ಬೀಜ ತಿನ್ನೋದ್ರಿಂದ, ಮೂಲಂಗಿ ಜ್ಯೂಸ್ ಕುಡಿಯೋದ್ರಿಂದ, ಮತ್ತು ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡ್ತಕ್ಕಂಥವ್ರು ಆಗಾಗ ನಿಮ್ಮ ಕತ್ತು ಕತ್ತು ಎಕ್ಸಸೈಸ್ ಮಾಡೋದ್ರಿಂದ ಈ ಥರ ಮುಂದೆ ಹಿಂದೆ ಬಗ್ಗಿ, ಈ ಥರ ಹಿಂದೆ ಮಾಡಿ, ಹೀಗೆ ರೌಂಡಾಗಿ ಮಾಡಿ, ಈ ಥರ ಆಗಾಗ ಮಾಡ್ತಾ ಇರೋದ್ರಿಂದ. ಇನ್ನೊಂದು ಕೈ ಎಕ್ಸಸೈಸ್ ಇದೆ. ಈ ಥರ ಒಂದು ನಮಸ್ಕಾರ ಹೀಗೆ ಹೀಗೆ ಹೊರಗಡೆಗೆ, ಆಮೇಲೆ ಮೇಲ್ಗಡೆಗೆ, ಆಮೇಲೆ ಸೈಡಿಗೆ ಈ ಥರ, ಆಮೇಲೆ ಈ ಕಡೆ ಸೈಡಿಗೆ, ಆಮೇಲೆ ಹೀಗೆ ಹೀಗೆ ಫಸ್ಟ್ ಒಳಗಡೆಗೆ, ಆಮೇಲೆ ಹೊರಗಡೆ. ಈ ಥರ ಎಕ್ಸಸೈಸನ್ನು ದಿನಕ್ಕೊಂದು ಇಪ್ಪತ್ತು ಸಲ ಮಾಡಿದರೆ ನಿಮ್ಮ ಕತ್ತು ನೋವು ವಾಸಿ ಆಗತ್ತೆ. ಕಂಟಿನ್ಯೂಸ್ ಆಗಿ ಮಾಡಬೇಕು, ವಾಸಿ ಆಗೋ ತನಕ ಮಾಡಬೇಕು, ಆ ಸ್ಟಿಫ್ನೆಸ್ ಹೋಗೋ ತನಕ ಮಾಡಬೇಕು. ಒಂದು ದಿವಸ ಮಾಡಿಬಿಟ್ಟು ಅಯ್ಯೋ ಕಡಿಮೆ ಆಗಲಿಲ್ಲ ಹೋಗಲಿಲ್ಲ ಅನ್ನೋದಲ್ಲ. ಇನ್ನೊಂದು ಪಾಯಿಂಟ್ ಯಾವುದಿದೆ ಅಂತಂದರೆ, ಬಲಗೈ ಕಿರುಬೆರಳಿನ ಉಗುರಿನ ಕೆಳಗೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು. ಸ್ಕೈ ಬ್ಲೂ ಕಲರ್ ಅಲ್ಲ, ಸಾರಿ, ಪರ್ಪಲ್ ಕಲರ್. ಬಲಗೈ ಕಿರುಬೆರಳಿನ ಉಗುರಿನ ಕೆಳಗೆ ಪರ್ಪಲ್ ಕಲರ್ ಹಚ್ಚಬೇಕು. ಜೊತೆಗೆ ಬಲಗೈ ಉಂಗುರದ ಬೆರಳಿನ ಉಗುರಿನ ಕೆಳಗೆ ಆರೆಂಜ್ ಕಲರ್ ಹಚ್ಚಬೇಕು. ಬಲಗೈ ಕಿರುಬೆರಳಿನ ಉಗುರಿನ ಕೆಳಗೆ ಪರ್ಪಲ್ ಕಲರು ಮತ್ತು ಬಲಗೈ ಉಂಗುರದ ಬೆರಳಿನ ಉಗುರಿನ ಕೆಳಗೆ ಆರೆಂಜ್ ಕಲರ್ನ ಹಚ್ಚಬೇಕು. ಇದನ್ನೊಂದು ನಾಲ್ಕೈದು ನಾಲ್ಕು ಗಂಟೆ ಕಾಲ ಇಟ್ಕೋಬೋದು. ಆಮೇಲೆ ಚೆನ್ನಾಗಿ ಅಳಿಸಿ. ಇಷ್ಟು ಮಾಡೋದ್ರಿಂದ ನಿಮ್ಮ ಕತ್ತು ಭುಜ ನೋವುಗಳು ವಾಸಿ ಆಗತ್ತೆ. ಎಷ್ಟು ದಿನ ಮಾಡಬೇಕು? ಮಾಡಿ, ಒಂದು ಎಂಟು ಹತ್ತು ದಿವಸ ಮಾಡಿ, ಭುಜ ನೋವು ವಾಸಿ ಆಗೋ ತನಕ ಮಾಡಿ, ವಾಸಿ ಆಗತ್ತೆ. ಲಂಗ್ಸ್ ಕೂಲಾಗಿ ಇಟ್ಕೊಳ್ಳಿ ಅಂತಂದರೆ ನುಗ್ಗೆ ಬೀಜ ತಿನ್ನಿ, ಮೂಲಂಗಿ ಜ್ಯೂಸ್ ಕುಡೀರಿ. ಈ ಥರ ಮಾಡೋದ್ರಿಂದ ಲಂಗ್ಸ್ ಸ್ಟ್ರೆಂಥನ್ ಆಗುತ್ತೆ. ಕತ್ತು ನೋವು ಇರೋದ್ರಿಂದ ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಳ್ಳಿ. ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.